ವೀಕ್ಷಕ ಬಂಧುಗಳಿಗೆ ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ರೈತರೇ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯಲ್ಲಿ ರೇಟ್ ನೋಡೋದಾದರೆ, ಉತ್ತಮ ಕ್ವಾಲಿಟಿಯಲ್ಲಿರುವಂಥ ಈರುಳ್ಳಿ ಬಂದು, ಅಂದರೆ ಮೀಡಿಯಮ್ ಸೈಜು, ಕೆಟ್ಟಿರಬಾರ್ದು, ಹಾಗೆ ಕಲರ್ ಬರಬೇಕು, ಹಾಗೆ ಡ್ರೈ ಆಗಿ ಇರಬೇಕು ಅಂಥ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ಹೈಯೆಸ್ಟ್ ರೇಟ್ ನೋಡೋದಾದರೆ ಬೆಳಗಾವಿನಲ್ಲಿ ಒಂದು ಕ್ವಿಂಟಲ್ಗೆ ಎಷ್ಟು ರೇಟು ಇದೆ ಅಂದರೆ ನೋಡ್ಬೋದು ರೈತರೇ, ಹದಿನೆಂಟುನೂರು ರೂಪಾಯಿದಿಂದ ಹಿಡಿದು ಎರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹದಿನೆಂಟುನೂರದಿಂದ ಎರಡು ಸಾವಿರದ ನಾಲ್ಕುನೂರು ಒನ್ ನಂಬರ್ ಈರುಳ್ಳಿಯ ಪ್ರೈಸು ಆಗಿದೆ. ಹಾಗೆ ಎರಡು ನಂಬರ್ ಈರುಳ್ಳಿ ಬಂದು, ಅಂದರೆ ಮಧ್ಯಮ ಸೈಜ್ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ರೇಟ್ ನೋಡುವುದಾದರೆ ಹದಿನಾಲ್ಕು ನೂರು ರೂಪಾಯಿದಿಂದ ಹದಿನಾರು ನೂರು ರೂಪಾಯಿವರೆಗೆ ಮಧ್ಯಮ ಸೈಜ್ ಈರುಳ್ಳಿಯ ಬೆಲೆ ಇದೆ ನೋಡಿ ಬೆಳಗಾವಿ ಈರುಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ. ಹಾಗೆ ಸಣ್ಣ ಈರುಳ್ಳಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಎಂಟುನೂರು ರೂಪಾಯಿದಿಂದ ಹಿಡಿದು ಅಂಡ್ ಸಾವಿರ ರೂಪಾಯಿವರೆಗೆ, ಹನ್ನೊಂದು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಎಂಟುನೂರರಿಂದ ಹನ್ನೊಂದು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಸಣ್ಣ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಇದೆ ನೋಡಿ. ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ವೀಕ್ಷಕರೇ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್.